Hello guys, welcome to my You Can Bro YouTube channel. So ಏನು ಪಾರ್ಟ್ ಒನ್ ವಿಡಿಯೋ ರಿಲೇಟೆಡ್ ಆಗಿ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಂತೆ ವೀಡಿಯೋಸ್ನ ಮಾಡಿದ್ವಿ. ಇದು part two question and answer series ಆಗಿರುತ್ತೆ. ಯಾರು ಇನ್ನೂ ನನ್ನ ಆ ವಿಡಿಯೋನ ನೋಡಿಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ನೀವು ನೋಡ್ಬೋದು. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟ್ ಕ್ವೆಶನ್ಗೆ ಹೋಗೋಣ. So eleventh question, Justin Miller ಸಮಿತಿಯನ್ನು ರಚನೆ ಮಾಡಿದವರು ಯಾರು ಅಂತ. ಓಕೆ, ಇದು ಪಾರ್ಟ್ ಟು ವಿಡಿಯೋ ಆಗಿರುತ್ತೆ. ಸೊ ಇದರಲ್ಲಿ ಫಸ್ಟ್ ಕ್ವೆಶನ್, ಜಸ್ಟಿನ್ ಮಿಲ್ಲರ್ ಸಮಿತಿಯನ್ನು ರಚನೆ ಮಾಡಿದವರು ಯಾರು ಅಂತ. ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರ, ಸಾರಂ ವಿಶ್ವೇಶ್ವರಯ್ಯನ, ಕಾಂತರಾಜ ಅರಸ ಅಥವಾ ಮಿಲ್ಲರ ಅಂತ. ಓಕೆ, ಈ ಜಸ್ಟಿಸ್ ಮಿಲ್ಲರ್ ಸಮಿತಿ ಇದಲ್ವಾ, ಸೊ ಇದು one of the most important topic. ಹೇಗೆಂದರೆ ಸೊ ಜಸ್ಟಿಸ್ ಮಿಲ್ಲರ್ ಸಮಿತಿ ಬಂದುಬಿಟ್ಟು ಈ ಒಂದು ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತಹ ಮೀಸಲಾತಿ ನೀಡುವಲ್ಲಿ ಬಂದುಬಿಟ್ಟು ವೆರಿ ಇಂಪಾರ್ಟೆಂಟ್ ಆಗಿರುವಂಥ ರೋಲನ್ನು ಇದು ಮಾಡಿದೆ. ಆದ್ದರಿಂದ ನಿಮಗೆ ಗೊತ್ತಿರಬೇಕಾಗುತ್ತೆ ಇದು ಯಾವಾಗ ರಚನೆ ಆಯಿತು, ಮತ್ತು ಇದು ಬಂದುಬಿಟ್ಟು ಯಾರು, I mean ಯಾರ ಅಧ್ಯಕ್ಷತೆಯಲ್ಲಿ ರಚನೆ ಆಯಿತು, ಯಾರು ರಚನೆ ಮಾಡಿದರು, ಮತ್ತು ತನ್ನ ವರದಿಯನ್ನು ಸಲ್ಲಿಸಿದೆ ಯಾವಾಗ, ಮತ್ತು ಅದರದ್ದು ಕೆಲವೊಂದು ಶಿಫಾರಸುಗಳು ಏನು, ಅದ್ರ ಬಗ್ಗೆ ನಿಮಗೆ ಗೊತ್ತಿದೆ ಅಂದರೆ ಸೊ ನೀವು ಆನ್ಸರ್ ಮಾಡ್ಬೋದು. ಓಕೆ, ಸ್ಟಾರ್ಟ್ ಮಾಡೋಣ. ಸೊ ಇದರದ್ದು ಗೊತ್ತಾಗೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಇದು ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರಲೇಬೇಕಾಗುತ್ತೆ, ಅದು ಹೆಂಗೆ ಸ್ಟಾರ್ಟ್ ಆಯಿತು ಅಂತ. ಸೊ ನಮ್ಮೆಲ್ಲರಿಗೂ ಕೂಡ ಗೊತ್ತಿತ್ತು, ನಾವು ನಿನ್ನೆ ನಾವು ಮಾತಾಡಿದ್ವಿ ಪ್ರಜಾಮಿತ್ರ ಮಂಡಳಿ ಅಂತ. ಓಕೆ, ಸೊ ಪ್ರಜಾಮಿತ್ರ ಮಂಡಳಿ ಬಂದುಬಿಟ್ಟು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಬಂದುಬಿಟ್ಟು ಸ್ಟಾರ್ಟ್ ಆಗಿರೋದು. ಯಾರು ಸ್ಥಾ ಸ್ಥಾಪನೆ ಮಾಡಿರೋದು ಅಂದರೆ ರಾವ್ ಸಾಹೇಬ್ ಮತ್ತು ಸಾಹುಕ ಚೆನ್ನಯ್ಯ ಅಂತ. ಇದರ ಪ್ರಥಮ ಅಧ್ಯಕ್ಷತೆಯೂ ಕೂಡ ಸಾಹುಕ ಚೆನ್ನಯ್ಯ ಅವರು ಮಾಡಿರೋದು ಅಂತ ನಿಮಗೆ ಗೊತ್ತಿದೆ, ಕರೆಕ್ಟಾ? ಸೊ ಇವ್ರು ಬಂದುಬಿಟ್ಟು ಏನು ಪ್ರಜಾಮಿತ್ರ ಮಂಡಳಿನ ಸ್ಥಾಪನೆ ಮಾಡ್ತಾರಲ್ಲ, ಈ ಒಂದು ಪ್ರಜಾಮಿತ್ರ ಮಂಡಳಿ ತನ್ನ ಬೇಡಿಕೆಯನ್ನು ಬಂದುಬಿಟ್ಟು ಆಗಿನ ಮೈಸೂರು ಸರ್ಕಾರದ ಮುಂದೆ ನೀಡ್ತಾ ಹೋಗುತ್ತೆ. ಏನು ಅಂತಂದರೆ, ಹಿಂದುಳಿದ ವರ್ಗಕ್ಕೆ ಸೇರಿದವರಿಗೂ ಕೂಡ ಸರ್ಕಾರಿ ನೌಕರಲಿ ಬಂದ್ಬಿಟ್ಟು ಮೂರನೇ ಒಂದರಷ್ಟು ಮೀಸಲಾತಿಯನ್ನು ನೀಡಬೇಕು ಅಂತ. ಓಕೆ, ಸೊ ಅವರಿಗೆ ಕೂಡ ಮೀಸಲಾತಿಯನ್ನು ನೀಡಬೇಕು, ಏನು ಮೂರನೇ ಒಂದರಷ್ಟು ಮೀಸಲಾತಿಯನ್ನು ಕೊಡಿ ಅಂತ ಏನು ಆಗಿನ ಒಂದು ಮೈಸೂರು ಸರ್ಕಾರವನ್ನು ಆಳ್ವಿಕೆ ನಡೆಸ್ತಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಬಂದ್ಬಿಟ್ಟು ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಹೀಗೆ ಆ ಒಂದು ವರದಿಯನ್ನು ಬಂದ್ಬಿಟ್ಟು ಪರಿಶೀಲಿಸಿದ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಅವರಿಗೆ ಬಂದ್ಬಿಟ್ಟು ಮೀಸಲಾತಿಯನ್ನು ಕೊಡಬೇಕು ಅಂತ ಮುಂದಾಗ್ತಾರೆ. ಓಕೆ, ಸೊ ಹೀಗೆ ಮುಂದಾದಾಗ ಬಂದ್ಬಿಟ್ಟು ಏನು ಮಾಡ್ತಾರೆ, ಇದರ ಪರಿಣಾಮವಾಗಿ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಬಂದ್ಬಿಟ್ಟು ತಮ್ಮ ಏನು ದಿವಾನ ಸ್ಥಾನಕ್ಕೆ ಬಂದ್ಬಿಟ್ಟು ರಾಜೀನಾಮೆಯನ್ನು ನೀಡ್ತಾರೆ. ಏನು ಕಾರಣ ಅಂದರೆ, ಈಗ ಏನು ಮೀಸಲಾತಿಯನ್ನು ಬಂದ್ಬಿಟ್ಟು ಇದು ಜಾತಿ ಆಧಾರಿತವಾಗಿ ಅಥವಾ ಹಿಂದುಳಿದ ವರ್ಗಗಳ ಆಧಾರಿತವಾಗಿ ನೀಡ್ತಾ ಹೋದರೆ ಯಾರಿಗೆ ನಿಜವಾಗ್ಲೂ ಕ್ವಾಲಿಫಿಕೇಷನ್ ಇದೆ, ಯಾರು ನಿಜವಾಗ್ಲೂ ಅರ್ಹತೆ ಇದೆ ಅವರಿಗೆ ಸಿಗೋದಿಲ್ಲ, ಅವರಿಗೆ ಅದು ಏನು ಅವರಿಗೆ ಅವಕಾಶ ವಂಚಿತರಾಗ್ತಾರೆ ಅನ್ನುವಂಥ ಉದ್ದೇಶ ಯಾರ್ದಾಗಿತ್ತು, ವಿಶ್ವೇಶ್ವರಯ್ಯನವರಾಗಿತ್ತು. ಅದರಿಂದ ಅವರು ವಿರೋಧವನ್ನು ಮಾಡ್ತಾರೆ. ಸೊ ಪರಿಣಾಮವಾಗಿ ಬಂದ್ಬಿಟ್ಟು ಅವರು ತಮ್ಮ ರಾಜೀನಾಮೆಯನ್ನು ಕೂಡ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ನೀಡ್ತಾರೆ. ಮತ್ತು ಇವರು ಬಂದುಬಿಟ್ಟು ಟೋಟಲಾಗಿ ಆರು ವರ್ಷ ಅಂದರೆ ಸಾವಿರದ ಒಂಬೈನೂರ ಹನ್ನೆರಡರಿಂದ ಸಾವಿರದ ಒಂಬೈನೂರ ಹದಿನೆಂಟರವರೆಗೆ ಬಂದುಬಿಟ್ಟು ಏನು ಮಾಡ್ತಾರೆ ಅಂದರೆ ಅವರು ದಿವಾನಗಿರಿಯಲ್ಲಿ ಬಂದ್ಬಿಟ್ಟು ಇರ್ತಾರೆ ಅನ್ನೋದು ನಿಮಗೆ ಗೊತ್ತಿರಬೇಕಾಗುತ್ತೆ. ಸೊ ಅವರ ಸಂದರ್ಭದಲ್ಲಿ ಕೂಡ ಅವರು ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಶಾಲಾ ಕಾಲೇಜುಗಳಿಗೆ ಪ್ರವೇಶ, ಹಾಸ್ಟೆಲ್ ಸೌಲಭ್ಯ ಜಾರಿ ಕೂಡ ಅವರು ಮಾಡಿರುವಂತಹದ್ದು ನಿಮಗೆ ಗೊತ್ತಿರಲಿ. ಓಕೆ, ಸೊ ಹೀಗೆ ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ದಾರಲ್ವ, ಸೊ ಇಮಿಡಿಯೇಟಾಗಿ ಬಂದ್ಬಿಟ್ಟು ಏನು ಸಾವಿರದ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಬಂದ್ಬಿಟ್ಟು ಈ ಜಸ್ಟಿನ್ ಮಿಲ್ಲರ್ ಸಮಿತಿಯನ್ನು ಬಂದ್ಬಿಟ್ಟು ರಚನೆ ಮಾಡ್ತಾರೆ. ಯಾರ ಅಧ್ಯಕ್ಷತೆಯಲ್ಲಿ ಅಥವಾ ಯಾರ ದಿವಾನರಲ್ಲಿ ಅಂದರೆ ಅದು ಬಂದ್ಬಿಟ್ಟು ಕಾಂತರಾಜ್ ಅವರ ಅರಸ್ ಕಾಂತರಾಜ್ ಅರಸ್ ಅವರ ಅಧ್ಯಕ್ಷತೆಯಲ್ಲಿ ಅಥವಾ ದಿವಾನಗಿರಿಯಲ್ಲಿ. ಓಕೆ, ಜಸ್ಟಿಸ್ ಮಿಲ್ಲರ್ ಸಮಿತಿ ಬಂದ್ಬಿಟ್ಟು ರಚನೆ ಆಗಿದ್ದು ಬಂದ್ಬಿಟ್ಟು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ. ಸೊ ಯಾರು ರಚನೆ ಮಾಡ್ತಾರೆ ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಸೊ ಯಾರ ದಿವಾನಗಿರಿಯಲ್ಲಿ ಅಂದರೆ ಕಾಂತರಾಜ ಅರಸ್ ಅವರು. ನಿಮಗೆ ಒಂದೊಂದು ವಿಷಯ ಗೊತ್ತಿರಬೇಕಾಗುತ್ತೆ, ಈ ಕಾಂತರಾಜ ಅರಸ್ ಅವರು ಬಂದ್ಬಿಟ್ಟು ಏನು ಮೈಸೂರು ರಾಜ್ಯದಲ್ಲಿ ಪ್ರಥಮ ಬ್ರಾಹ್ಮಣೇತರ ದಿವಾನರು ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಓಕೆನಾ? ಸೊ ಹೀಗೆ ಬಂದ್ಬಿಟ್ಟು ಏನಾಗುತ್ತೆ ಅಂದರೆ ಈ ಒಂದು ಸಮಿತಿ ರಚನೆ ಆಗ್ತಾ ಹೋಗುತ್ತೆ. ಓಕೆ, ಸೊ ಇದ್ರ ಬಗ್ಗೆ ಏನಾದರೂ ಸದಸ್ಯರು ಯಾರಾದರೂ ಇದ್ದರು ಅಂದರೆ ಈ ಒಂದು ಸಮಿತಿಗೆ ಸದಸ್ಯರು ಕೂಡ ಟೋಟಲ್ ಆಗಿ ಐದು ಜನ ಸದಸ್ಯರಿರ್ತಾರೆ. ಸೊ ಅವ್ರು ಯಾರ ಯಾರು ಅಂದರೆ ಸಾಹುಕಾರ್ ಚೆನ್ನಯ್ಯ ಅಂತ, ಎಂ ಬಸವಯ್ಯ, ಶ್ರೀ ಕಂಠೇಶ್ವರ ಅಯ್ಯಂಗರ್ ಮತ್ತು ಗುಲಾಂ ಅಹಮದ್ ಅಂತ ಇವರು ಬಂದ್ಬಿಟ್ಟು ಏನು ಸದಸ್ಯರು ಒಳಗೊಂಡಿರ್ತಾರೆ. ಮತ್ತು ಇದು ತನ್ನ ವರದಿಯನ್ನು ಬಂದ್ಬಿಟ್ಟು ಯಾವಾಗ ಸಲ್ಲಿಸ್ತಾ ಹೋಗುತ್ತೆ ಅಂದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತು ಜುಲೈಯಲ್ಲಿ ತನ್ನ ವರದಿಯನ್ನು ಸಲ್ಲಿಸ್ತಾ ಹೋಗುತ್ತೆ. ಓಕೆ, ಸೊ ವರದಿಯನ್ನು ಸಲ್ಲಿಸಿದ್ದು ಯಾವಾಗ ಅಂತ ನಿಮಗೆ ಕ್ವಶನ್ ಬಂತು ಅಂದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬಂದ್ಬಿಟ್ಟು ತನ್ನ ವರದಿಯನ್ನು ಸಲ್ಲಿಸುತ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ಹತ್ತೊಂಬತ್ತು ಜುಲೈಯಲ್ಲಿ ತನ್ನ ವರದಿಯನ್ನು ಸಲ್ಲಿಸ್ತಾ ಹೋಗುತ್ತೆ. ಓಕೆ, ಸೊ ಹಾಗಾದರೆ ಇದ್ರದ್ದು ಶಿಫಾರಸುಗಳು ಏನು ಅಂತ ನಿಮಗೆ ಗೊತ್ತಿರಲಿ. ಸೊ ಇದ್ರದ್ದು ಶಿಫಾರಸು ನಿಮಗೆ ಗೊತ್ತಿರಲಿ. ಏನೆಲ್ಲ ಶಿಫಾರಸು ಮಾಡ್ತು ಅಂದರೆ, ಪ್ರಮುಖ ಶಿಫಾರಸು ಅಂದರೆ ಯಾರು ಬ್ರಾಹ್ಮಣೇತರ ಅಲ್ಲ ಅವರೆಲ್ಲ ಕೂಡ ಹಿಂದುಳಿದ ವರ್ಗದವರು ಅಂತ ಹೇಳ್ತಾರೆ. ಬ್ರಾ ಸಾರಿ ಯಾರು ಬ್ರಾಹ್ಮಣೇತರೆಲ್ಲರೂ ಕೂಡ, ಬ್ರಾಹ್ಮಣೇತರು ಯಾರೆಲ್ಲ ಇದ್ದಾರೆ ಅವರೆಲ್ಲ ಕೂಡ ಹಿಂದುಳಿದ ವರ್ಗದವರು ಅಂತ. ಯಾರೆಲ್ಲ ಬ್ರಾಹ್ಮಣರು ಅಲ್ಲ ಅವರೆಲ್ಲ ಕೂಡ ಹಿಂದುಳಿದ ವರ್ಗದವರು ಅಂತ ಹೇಳ್ತಾರೆ. ಓಕೆ, ಮತ್ತು ಎಸ್ ಸಿ ಎಸ್ ಸಿ ಸಮುದಾಯದವರಿಗೆ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಉಚಿತವಾಗಿ ನೀಡಬೇಕು ಅಂತ ಶಿಫಾರಸನ್ನು ನೀಡ್ತಾ ಹೋಯಿತು. ಮತ್ತು ಹಿಂದುಳಿದ ವರ್ಗದವರಿಗೆ ಬಂದುಬಿಟ್ಟು ವಿದ್ಯಾರ್ಥಿ ವೇತನ ಒಂದು ಲಕ್ಷದಿಂದ ಎರಡು ಲಕ್ಷಕ್ಕೆ ನೀಡಬೇಕು ಅಂತ ಶಿಫಾರಸು ಮಾಡ್ತು. ಮತ್ತು ಪಂಚಮರಿಗೆ ಉಚಿತ ಪುಸ್ತಕವನ್ನು ವಿತರಣೆ ಮಾಡಬೇಕು. ಮತ್ತು ಹಿಂದುಳಿದ ವರ್ಗಕ್ಕೆ ಯಾರೆಲ್ಲ ಅವಕಾಶವನ್ನು ಕೊಡಲ್ಲ ಅಥವಾ ಯಾವ್ಯಾವ ಅವಕಾಶವನ್ನು ಕೊಡಲ್ಲ, ನೀಡಲ್ಲ ಅಂತಹ ಒಂದು ಶಾಲೆಗಳನ್ನು ರದ್ದು ಮಾಡಬೇಕು ಅಂತ ಹೇಳ್ತು. ಮತ್ತು ಹಿಂದುಳಿದವರಿಗೆ ಸಮಾನ ಶಿಕ್ಷಣ ನೀಡುವವರೆಗೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕೂಡ ರದ್ದು ಮಾಡಬೇಕು ಅಂತ ಕೂಡ ಇದು ಶಿಫಾರಸು ಮಾಡ್ತು.
ವೆರಿ ಇಂಪಾರ್ಟೆಂಟ್ಲಿ ಸರ್ಕಾರಿ ಹುದ್ದೆಗಳಲ್ಲಿ ಏನು ನೇಮಕಾತಿ ಏನು ನಡೆಯುತ್ತಲ್ವ, ಅದರಲ್ಲಿ ವಯೋಮಿತಿ ಬಂದ್ಬಿಟ್ಟು ಇಪ್ಪತ್ತೈದರಿಂದ ಇಪ್ಪತ್ತೆಂಟಕ್ಕೆ ಏರಿಕೆ ಮಾಡಬೇಕು ಅಂತ ಕೂಡ ಇದು ಶಿಫಾರಸನ್ನು ಮಾಡ್ತಾ ಹೋಗುತ್ತೆ. ಓಕೆ, ಸೊ ಇದಿಷ್ಟು ಬಂದ್ಬಿಟ್ಟು ಏನು ಜಸ್ಟಿಸ್ ಮಿಲ್ಲರ್ ಸಮಿತಿಯ ಶಿಫಾರಸ್ಸಾಗಿರುತ್ತೆ. ಓಕೆ, ಸೊ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಜಸ್ಟಿಸ್ ಮಿಲ್ಲರ್ ಸಮಿತಿಯನ್ನು ರಚನೆ ಮಾಡಿದವರು ಯಾರು ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರಾಗಿರ್ತಾರೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸೊ ನೆಕ್ಸ್ಟ್ ಕ್ವಶನ್ ಏನು ಹೇಳ್ತದೆ ಅಂದರೆ, ಹಿಂದುಳಿದ ವರ್ಗಗಳ ಪರಿಷತ್ನ ವಾರಪತ್ರಿಕೆ ಅಥವಾ ಸಾಪ್ತಾಹಿಕ ಯಾವುದು ಅಂತ ಕ್ವಶನ್ ಕೇಳಿದರೆ, ಹಿಂದುಳಿದ ವರ್ಗಗಳ ಪರಿಷತ್. ಸೊ ಈ ಹಿಂದುಳಿದ ವರ್ಗಗಳ ಪರಿಷತ್ತನ್ನು ಬಂದ್ಬಿಟ್ಟು ಬ್ರಾಹ್ಮಣೇತರ ಪರಿಷತ್ ಕೂಡ ನಾವು ಕರಿತೇವೆ. ಓಕೆ, ಸೊ ಹಿಂದುಳಿದ ವರ್ಗವನ್ನು ಬಂದ್ಬಿಟ್ಟು ನಾವೇನು ಅಂತ ಕರಿತೀವಿ ಅಂದರೆ ಸೊ ಬ್ರಾಹ್ಮಣೇತರ ಪರಿಷತ್ ಅಂತ ಕೂಡ ನಾವು ಕರಿತೇವೆ. ಸೊ ಇದನ್ನ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಹುಬ್ಬಳ್ಳಿಯಲ್ಲಿ ಸರ್ ಸಿದ್ದಪ್ಪ ಕಂಬಳಿಯವರು ಬಂದ್ಬಿಟ್ಟು ಸ್ಥಾಪನೆ ಮಾಡ್ತಾರೆ. ಹಿಂದುಳಿದ ವರ್ಗಗಳ ಪರಿಷತ್ತನ್ನು ಯಾರು ಸ್ಥಾಪನೆ ಮಾಡಿದ್ರು ಅಂದರೆ ಸೊ ನಿಮಗೆ ಗೊತ್ತಿರಬೇಕು, ಸರ್ ಸಿದ್ದ ಸರ್ ಸಿದ್ದಪ್ಪ ಕಂಬಳಿಯವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬಂದ್ಬಿಟ್ಟು ಇದನ್ನು ಸ್ಥಾಪನೆ ಮಾಡ್ತಾರೆ. ಸೊ ಇದು ಎಲ್ಲಿ ಸ್ಥಾಪನೆ ಆಗಿರೋದು ಅಂದರೆ ಹುಬ್ಬಳ್ಳಿಯಲ್ಲಿ ಸ್ಥಾಪನೆ ಆಗಿರೋದು. ಹಾಗಾದರೆ ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು ಅಂದರೆ ಆಗಿನ ಮದ್ರಾಸಿನಲ್ಲಿ ಮದ್ರಾಸಿನ ತ್ಯಾಗರಾಜ್ ಶೆಟ್ಟಿ ಅವರು ಬಂದ್ಬಿಟ್ಟು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಇದು ಬಂದ್ಬಿಟ್ಟು ತನ್ನ ವಾರಪತ್ರಿಕೆಯನ್ನು ಬಂದ್ಬಿಟ್ಟು ಏನು ರಿಲೀಸ್ ಮಾಡ್ತಾ ಇತ್ತು. ಆ ವಾರಪತ್ರಿಕೆ ಯಾವುದಂದರೆ ರಾಷ್ಟ್ರವೀರ ಅಂತ. ಓಕೆ, ಸೊ ಅದ್ರದ್ದು ವಾರಪತ್ರಿಕೆ ಯಾವುದಂದರೆ ರಾಷ್ಟ್ರವೀರ. ಇದ್ರದ್ದು ಆನ್ಸರ್ ಬಂದ್ಬಿಟ್ಟು ರಾಷ್ಟ್ರವೀರ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಹಿಂದುಳಿದ ವರ್ಗದವರು ಕೂಡ ನನ್ನ ರಾಜ್ಯದವರೇ ಹೊರತು ಪರಾಂಗಿಗಳಲ್ಲ ಅನ್ ಅನ್ನುವಂಥ ಒಂದು ಪ್ರಸಿದ್ಧ ಹೇಳಿಕೆಯನ್ನು ಬಂದ್ಬಿಟ್ಟು ಯಾರು ಕೊಟ್ಟಿರೋದು ಅಂತ. ಸೊ ನಾವು ಆಗಲೇ ಡಿಸ್ಕಸ್ ಮಾಡಿದ್ವಿ. ಸೊ ಏನು ಪ್ರಜಾಮಿತ್ರ ಮಂಡಳಿ ಬಂದ್ಬಿಟ್ಟು ಏನು ಮೀಸಲಾತಿಯನ್ನು ಕೊಡಬೇಕು ಅಂತ ಕೇಳ್ತಾ ಇದ್ದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಬಂದ್ಬಿಟ್ಟು ಅದಕ್ಕೆ ಒಪ್ಪಿಗೆಯನ್ನು ನೀಡ್ತಾರೆ. ಅದರ ಪ್ರಕಾರ ಬಂದ್ಬಿಟ್ಟು ಮೀಸಲಾತಿಯನ್ನು ನೀಡಬೇಕು, ಅದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಜಸ್ಟಿಸ್ ಮಿಲ್ಲರ್ ಸಮಿತಿಯನ್ನು ಕೂಡ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ರಚನೆ ಮಾಡ್ತಾರೆ. ಕರೆಕ್ಟಾ? ಇಂಥ ಸಂದರ್ಭದಲ್ಲಿ ಕೂಡ ಅವರೊಂದು ಪ್ರಸಿದ್ಧ ವಾಕ್ಯವನ್ನು ಹೇಳ್ತಾರೆ, ಹಿಂದುಳಿದ ವರ್ಗದವರು ಕೂಡ ನನ್ನ ರಾಜ್ಯದ ಪ್ರಜೆಗಳು, ಅವರು ಬೇರೆಯವರಲ್ಲ ಅಂತ ಹೇಳ್ತಾರೆ. ಸೊ ಅದರಿಂದ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಯಾರಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಸೊ ಇದಕ್ಕೋಸ್ಕರನೇ ಬಂದ್ಬಿಟ್ಟು ಈ ಗಾಂಧೀಜಿಯವರು ಬಂದ್ಬಿಟ್ಟು ಒಂದು ಅವರಿಗೊಂದು ಬಿರುದನ್ನು ಕೊಡ್ತಾರೆ, ರಾಜರ್ಷಿ ಅಂತ. ಅಂದರೆ ತನ್ನ ಪತ್ರಿಕೆಯಾದಂಥ ಹರಿಜನದಲ್ಲಿ ಗಾಂಧೀಜಿಯವರು ಬಂದ್ಬಿಟ್ಟು ಇವ್ರನ್ನ ಹೊಗಳ್ತಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ಹೊಗಳ್ಕೊಂಡು ಅವರು ಹೇಳ್ತಾರೆ, ಸೊ ನಾಲ್ವಡಿ ಕೃಷ್ಣರಾಜನವರು ಏನು ಆಳ್ವಿಕೆಯನ್ನು ನಡೆಸ್ತಾ ಇದ್ರಲ್ವ, ಆ ಮೈಸೂರು ರಾಜ್ಯ ಬಂದ್ಬಿಟ್ಟು ರಾಮರಾಜ್ಯ ಅಂತ ಹೇಳ್ತಾರೆ. ಜೊತೆಗೆ ಅವರಿಗೊಂದು ಬಿರುದನ್ನು ಕೊಡ್ತಾರೆ, ರಾಜರ್ಷಿ ಅಂತ. ಓಕೆ, ಸೊ ಇದಿಷ್ಟು ಬಂದ್ಬಿಟ್ಟು ಇದಕ್ಕಾಗಿರುವಂಥ ಆನ್ಸರ್ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಕ್ವಶನ್ ಫೋರ್ಟೀನ್ ಕ್ವಶನ್ ಏನು ಹೇಳ್ತಾ ಇದೆ ಅಂದರೆ, ಮಿಲ್ಲರ್ ಸಮಿತಿಯ ಶಿಫಾರಸುಗಳು ಯಾವ ವರ್ಷದವರೆಗೆ ಜಾರಿಯಲ್ಲಿತ್ತು ಅಂತ. ಓಕೆ, ಸೊ ಮಿಲ್ಲರ್ ಸಮಿತಿಯ ಏನು ಜಸ್ಟಿಸ್ ಮಿಲ್ಲರ್ ಸಮಿತಿಯನ್ನು ರಚನೆ ಆಗಿತ್ತಲ್ವ, ಅದರ ಶಿಫಾರಸು ಬಂದ್ಬಿಟ್ಟು ಯಾವ ವರ್ಷದವರೆಗೆ ಬಂದ್ಬಿಟ್ಟು ಜಾರಿಯಲ್ಲಿತ್ತು ಅಂತ ಅಂದರೆ, ಇದು ಬಂದ್ಬಿಟ್ಟು ಜಾರಿಯಲ್ಲಿದ್ದು ಇದು ಬಂದ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತ ಆರರವರೆಗೆ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಏನಾಗಿತ್ತು ಅಂದರೆ ಜಾರಿಯಲ್ಲಿತ್ತು. ಆ ವರ್ಷದವರೆಗೆ ಬಂದ್ಬಿಟ್ಟು ಜಾರಿಯಲ್ಲಿತ್ತು ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಹದಿನೈದು, ಪ್ರಜಾಮಿತ್ರ ಮಂಡಳಿ ವಿಭಜನೆಯಾಗಿ ಯಾವ ಎರಡು ಪ್ರತ್ಯೇಕ ಪಕ್ಷಗಳಾಗಿ ಹೊರಹೊಮ್ಮಿತು ಅಂತ. ಈ ಪ್ರಜಾಮಿತ್ರ ಮಂಡಳಿ ಇದೆ ಅಲ್ವಾ, ಪ್ರಜಾಮಿತ್ರ ಮಂಡಳಿ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಮೂವತ್ತರ ತನಕ ಬಂದ್ಬಿಟ್ಟು ಪ್ರಜಾಮಿತ್ರ ಮಂಡಳಿ ತನಕನೇ ವ ಇತ್ತು. ಸೊ ಅದಾದ ನಂತರ ಕೆಲವೊಂದು ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ. ಅದಾದಮೇಲೆ ಬಂದ್ಬಿಟ್ಟು ಅದು ಒಡೆದೋಗುತ್ತೆ. ಸೊ ಒಡೆದೋಗಿ ಸೊ ಎರಡು ಪ್ರತ್ಯೇಕ ಪಕ್ಷಗಳಾಗುತ್ತೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ. ಯಾವಾಗ? ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಬಂದ್ಬಿಟ್ಟು ಪ್ರತ್ಯೇಕ ಪಕ್ಷಗಳಾಗ್ತಾ ಹೋಗುತ್ತೆ. ಓಕೆ, ಸೊ ಯಾವುದಂದರೆ ಪ್ರಜಾಪಕ್ಷ ಮತ್ತು ಪ್ರಜಾಮಿತ್ರ ಮಂಡಳಿ ಅಂತ ಎರಡು ಪ್ರತ್ಯೇಕ ಪಕ್ಷಗಳಾಗುತ್ತೆ. ಅಂದರೆ ಈ ಒಂದು ಪ್ರಜಾಪಕ್ಷ ಮತ್ತು ಪ್ರಜಾಮಿತ್ರ ಮಂಡಳಿ ಬಂದ್ಬಿಟ್ಟು ತುಂಬ ದಿನಗಳ ಕಾಲ ಬಂದ್ಬಿಟ್ಟು ಅದು ಪ್ರತ್ಯೇಕವಾಗಿ ಇಟ್ಟಿಲ್ಲ. ಎಗೇನ್ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಏನಾಯಿತು ಅಂದರೆ ಸಾವಿರದ ಒಂಬೈನೂರ ಮೂವತ್ತ ಮೂವತ್ತ್ನಾಲ್ಕರಲ್ಲಿ ಎಗೇನ್ ಅದು ಏನಾಯಿತು ಅಂದರೆ ಒಟ್ಟಾಗುತ್ತೆ. ಎರಡೂ ಪಕ್ಷಗಳು ಒಟ್ಟಾಗ್ಬಿಟ್ಟು ಪ್ರಜಾ ಸಂಯುಕ್ತ ಪಕ್ಷ ಅಂತ ಸ್ಥಾಪನೆ ಆಗುತ್ತೆ. ಓಕೆ, ಸೊ ಇದು ಕೂಡ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಪ್ರಜಾಮಿತ್ರ ಮಂಡಳಿ ವಿಭಜನೆ ಆಗಿರೋದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ವಿಭಜನೆಯಾಗಿ ಪ್ರಜಾಪಕ್ಷ ಮತ್ತು ಪ್ರಜಾಮಿತ್ರ ಮಂಡಳಿ ಅಂತ ಏನು ಪ್ರತ್ಯೇಕವಾಗಿ ಪಕ್ಷಗಳಾಗಿ ಹೊರಹೊಮ್ಮುತ್ತೆ. ನಂತರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅದು ಎರಡು ಎಗೇನ್ ಒಟ್ಟಿಗೆ ಆಗಿ ಅದೇನಾಗಿ ಹೊರ ಅದು ಎರಡು ಪಕ್ಷಗಳು ಸಂಯುಕ್ತ ಆಗಿ ಅದು ಪ್ರಜಾ ಸಂಯುಕ್ತ ಪಕ್ಷ ಅಂತ ಒಂದು ಪಕ್ಷ ಆಗಿ ಹೊರಹೊಮ್ಮಿ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು sixteenth question. So sixteenth question ಏನು ಹೇಳ್ತಾ ಇದೆ ಅಂದರೆ, ಅಸ್ಪೃಶ್ಯರಿಗೆ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಪ್ರವೇಶ ನೀಡಿದ ಪ್ರಥಮ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಮೈಸೂರು ರಾಜ್ಯ ಆಗಿರುತ್ತೆ. ಓಕೆ, ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಜಸ್ಟಿಸ್ ಮಿಲ್ಲರ್ ಸಮಿತಿ ತನ್ನ ವರದಿಯನ್ನು ಯಾವಾಗ ಸಲ್ಲಿಸುತ್ತು ಅಂತ. ಸೊ ಇದು ಕೂಡ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಸೊ ಇದು ತನ್ನ ವರದಿಯನ್ನು ಸಲ್ಲಿಸಿದ್ದು ಯಾವಾಗ? ಸಾವಿರದ ಒಂಬೈನೂರ ಹತ್ತೊಂಬತ್ತು ಜುಲೈ ಹತ್ತೊಂಬತ್ತರಂದು. ಜುಲೈ ಹತ್ತೊಂಬತ್ತರಂದು ಬಂದ್ಬಿಟ್ಟು ತನ್ನ ಸಾವಿರದ ಒಂಬೈನೂರ ಹತ್ತೊಂಬತ್ತು ಜುಲೈ ಹತ್ತೊಂಬತ್ತರಲ್ಲಿ ಬಂದ್ಬಿಟ್ಟು ತನ್ನ ವರದಿಯನ್ನು ಸಲ್ಲಿಸುತ್ತೆ. ಸೊ ಈ ವರದಿ ಬಂದ್ಬಿಟ್ಟು ಈ ವರದಿ ಶಿಫಾರಸು ಬಂದ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತರ ತನಕ ಬಂದು ಸಾರಿ ಸಾವಿರದ ಒಂಬೈನೂರ ಐವತ್ತ ಆರರ ತನಕ ಜಾರಿಯಲ್ಲಿತ್ತು ಅನ್ನೋದು ನಿಮಗೆ ಗೊತ್ತಿರಲಿ. So next last question of the day, ಹಿಂದುಳಿದ ವರ್ಗಗಳ ಪರಿಷತ್ ಅಥವಾ ಬ್ರಾಹ್ಮಣೇತರ ಪರಿಷತ್ತನ್ನು ಯಾರು ಸ್ಥಾಪನೆ ಮಾಡಿದ್ದು ಅಂತ. ಇದು ಕೂಡ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಸಾವಿರದ ಒಂಬೈನೂರ ಇಪ್ಪತ್ತು ಹುಬ್ಬಳ್ಳಿಯಲ್ಲಿ ಬಂದ್ಬಿಟ್ಟು ಸರ್ ಸಿದ್ದಪ್ಪ ಕಂಬಳಿ ಅವರು ಬಂದ್ಬಿಟ್ಟು ಇದನ್ನು ಏನು ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಸ್ಥಾಪನೆ ಆಗಿದೆ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ಸೊ ಎಲ್ಲಿ ಸ್ಥಾಪನೆ ಆಗಿದೆ ಅಂದರೆ ಹುಬ್ಬಳ್ಳಿಯಲ್ಲಿ. ಸೊ ಯಾರು ಸ್ಥಾಪನೆ ಮಾಡಿದ್ದು ಅಂದರೆ ಸರ್ ಸಿದ್ದಪ್ಪ ಕಂಬಳಿಯವರು. ಅಲ್ಲದೆ ಬಂದ್ಬಿಟ್ಟು ಇದರ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು, ಇದರ ಪ್ರಥಮ ಅಧಿ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೊಳ್ತಾರೆ ಮದ್ ಹುಬ್ಬಳ್ಳಿಯಲ್ಲಿ ಅಂದರೆ ಮದ್ರಾಸಿನ ತ್ಯಾಗರಾಜ ಶೆಟ್ಟಿಯವರು ಬಂದ್ಬಿಟ್ಟು ವಹಿಸ್ಕೊಳ್ತಾರೆ. ಇದು ಒಂದು ಒಂದು ವಾರಪತ್ರಿಕೆಯನ್ನು ಪ್ರಕಟಿಸ್ತಾ ಇತ್ತು. ಆ ವಾರಪತ್ರಿಕೆ ಯಾವುದು ಇತ್ತು ಅಂದರೆ ಅದು ರಾಷ್ಟ್ರವೀರ ಆಗಿರುತ್ತೆ. ಓಕೆ, ಇದಿಷ್ಟು ಬಂದ್ಬಿಟ್ಟು ಇವತ್ತಿನ video. So see the next class.